Martin ಬಹುಶಃ ಕನ್ನಡ ಚಿತ್ರರಂಗದಲ್ಲಿ ಫಸ್ಟ್ ಟೈಮ್ ಒಂದು ಇಂಟರ್ನ್ಯಾಷನಲ್ ಮಟ್ಟದಲ್ಲಿ ಒಂದು ಪ್ರೆಸ್ ಕಾನ್ಫರೆನ್ಸ್, ಅದರದ ಬಗ್ಗೆ ಸಿದ್ಧತೆ ಅಂದರೆ ಏನೆಲ್ಲ ಆಗಿದೆ, ಯಾವ ರೀತಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀರಾ ಮೊದಲಿಗೆ?
ಸಿ, ಫಸ್ಟ್ ನಾವೆಲ್ಲನೂ ಏನು ಪ್ರೆಸ್ ಮೀಟ್ ಮಾಡಿದ್ರೂ ಒಂದು ಪ್ಯಾನ್ ಇಂಡಿಯಾ ಅನ್ನೋದು ಒಂದಿತ್ತು. ಸೊ ನಾವು ಇನ್ನೂ ಏನಾದರೂ ಅದಕ್ಕಿಂತ ಒಂದು ಸ್ಟೆಪ್ ಜಾಸ್ತಿ ಮಾಡಬೇಕು, ಒಂದು ಸ್ಟೆಪ್ ಮುಂದಕ್ಕೆ ಹೋಗಬೇಕು ಅಂದರೆ ಏನು ಅಂತ ನೋಡಿದಾಗ ನಮಗೆ ಸಿಕ್ಕಂಥ ಉತ್ತರ ಇಂಟರ್ನ್ಯಾಷನಲ್ ಪ್ರೆಸ್ ಮೀಟ್. ಸೊ ನಾವು ಹೆಂಗಿದ್ರೂ ನಮ್ಮ ಪ್ಯಾನ್ ಇಂಡಿಯಾ ಪ್ರೆಸ್ ಮೀಟ್ ಮಾಡ್ತಾಯಿದ್ದೀವಿ. ಸೊ ಅದ್ರ ಜೊತೆ ಇಂಟರ್ನ್ಯಾಷನಲ್ ರಿಪೋರ್ಟರ್ಸ್ ಅವರು ಬಂದರೆ it will be called international press meet. And also ಅವ್ರು ಸುಮ್ಮನೆ ಇಲ್ಲಿ ಬಂದು ಹೋಗೋಂಗಲ್ಲದೆ ಅವ್ರು ಹೋಗಿ ಅವ್ರ ದೇಶದಲ್ಲೂ ನ್ಯೂಸ್ ಮಾಡಿ ಪ್ರಚಾರ ಮಾಡ್ತಾರೆ. ಸೊ ಬಾಟಮ್ ಲೈನ್ ಏನು ಅಂದರೆ ನಮ್ಮ ಕನ್ನಡ ಚಿತ್ರ ಅನ್ನೋದು ಒಂದು ಹೆಮ್ಮೆ. 21 ಕಂಟ್ರಿಯಿಂದ ಬರ್ತಾಯಿದ್ದಾರೆ, ಒಂದು 27 ಜನ ರಿಪೋರ್ಟರ್ಸ್ ಬರ್ತಾಯಿದ್ದಾರೆ. ವೀಸಾ ಎಲ್ಲ ಒಂಚೂರು ಇಶ್ಯೂಸ್ ಆಗಿತ್ತು, ಪರ್ಮಿಷನ್ ತೊಗೊಳ್ಬೇಕಾಗಿತ್ತು ಮಹಾರಾಷ್ಟ್ರ ಗೌರ್ಮೆಂಟಿಂದ. ಮತ್ತು ಇಲ್ಲಿ ನಮ್ಮ ಚೀಫ್ ಮಿನಿಸ್ಟ್ರು ಅವ್ರ ಹತ್ರನೂ ಒಂದು ವೀಸಾಗೆ ಒಂಚೂರು ಫಾಸ್ಟಾಗಿ ಮೂವ್ ಮಾಡೋದಕ್ಕೆ ಅವರು ಒಂಚೂರು ಹೆಲ್ಪ್ ಮಾಡಿದ್ರು. ಪ್ರೊಸೀಜರ್ ಆಗೋದಕ್ಕೆ ಒಂದು ಸ್ವಲ್ಪ ಲೇಟ್ ಆಯಿತು. 29ನೇ ತಾರೀಕೆ ಆಗಬೇಕಾಗಿತ್ತು ಟ್ರೈಲರ್ ಒನ್ನು. ವೀಸಾ ಎಲ್ಲ ಒಂಚೂರು ಪ್ರಾಬ್ಲಮ್ ಆಗಿದ್ದರಿಂದ 5ನೇ ತಾರೀಕಿಗೆ ಹೋಗಿದೆ. ಸೊ 5ನೇ ತಾರೀಕು ಚೆನ್ನಾಗಿ ನಡೆಯುತ್ತೆ.
ಓಕೆ, Martin ಈಗಾಗಲೇ ಟೀಸರ್ ಒಂದು ದೊಡ್ಡ ಮಟ್ಟದಲ್ಲಿ ಸೌಂಡ್ ಮಾಡಿದೆ, ಟ್ರೈಲರ್ ಅಂದಮೇಲೆ ಅದರದ್ದೇ ಆದ ಒಂದು ನಿರೀಕ್ಷೆ ಇರುತ್ತೆ, ಜೊತೆ ನಿಮ್ಗೊಂದು ದೊಡ್ಡ ಜವಾಬ್ದಾರಿ ಇರುತ್ತೆ. ಆಗಸ್ಟ್ 5ನೇ ತಾರೀಕು ಟ್ರೈಲರ್ ರಿಲೀಸ್ ಆಗ್ತಾ ಇದೆ, ಅದ್ರ ಬಗ್ಗೆ ಹೇಳೋದಾದರೆ ನಿಮ್ಗೆ ಎಷ್ಟು ನಿರೀಕ್ಷೆ ಇದೆ?
ಎಲ್ಲರೂ 100% ಕೊಟ್ಟು ಮಾಡಿದ್ದೀವಿ. ನಾನು ಏನು ಹೇಳಿದ್ರು ಎಕ್ಸಾಜರೇಟ್ ಅಂತ ಅನಿಸುತ್ತೆ. ಸೊ 5ನೇ ತಾರೀಕು ನೀವು ನೋಡ್ತೀರಾ, ನೀವು ವಿಟ್ನೆಸ್ ಮಾಡ್ತೀರಾ. 5ನೇ ತಾರೀಕು ನೋಡಾದ್ಮೇಲೆ I am 100% confident. 6ನೇ ತಾರೀಕು you will be proud.
Martin ಸಿನಿಮಾದಲ್ಲಿ ಎಷ್ಟು ಆ್ಯಕ್ಷನ್ ಸೀಕ್ವೆನ್ಸ್ ಇದೆ, ನಿಮಗೆ ತುಂಬ ಕಷ್ಟ ಆಗಿದ್ದು ಯಾವುದು?
ಕ್ಲೈಮ್ಯಾಕ್ಸ್ ಒಂಚೂರು ಕಷ್ಟ ಆಯಿತು, ಮತ್ತು ಒಂದು ಬೈಕ್ ಚೇಸ್ ಇದೆ. ಸೊ ಅದೊಂದು, ಅದು ಎರಡು ಸೀಕ್ವೆನ್ಸ್ ತುಂಬ ಕಷ್ಟ ಆಯಿತು.
Martin ನಿಮ್ಮ ಸಿನಿಮಾ ಬಂದು ಒಂದು ಬಹುಶಃ ನೀವು ಆಗಲೇ ಹೇಳ್ದ 3 ವರ್ಷ ಹತ್ರ ಆಗ್ತದೆ, ನಿಮ್ಮ ಫ್ಯಾನ್ಸು ಯಾವಾಗ ಬರುತ್ತೆ, ನಮ್ಮ ಬಾಸ್ ಫ್ಯಾನ್ಸ್ ಅಂತ ನಿಮ್ಮ ಅಂದರೆ ಸಹಜವಾಗಿ ಒಂದು ಕುತೂಹಲ ಇರುತ್ತೆ. ಅವರಂತ ಅಂಥ ಅಭಿಮಾನಿಗಳಿಗೆ ಧ್ರುವ ಅವರ ಕಿವಿ ಮಾತೇನು?
You will all worth the wait. ನೀವು ಕಾದಿದ್ದಕ್ಕೂ ಓಕೆ ಅಪ್ಪ ಏನೋ ದಬಾಕೋನೆ ಅಂತ ಅನ್ನಂಗೆ ಮಾಡಿದ್ದೀವಿ sir.
Thank you so much.